ಹೊಸ ಹೆಸರು ಬಿಡು, ಹೊಸ ಹೆಸರು ಬಿಡು ಅಂತ ಅನ್ನೋದನ್ನೆಲ್ಲ ಈ ಥರದ್ನೆಲ್ಲ ಕೇಳ್ಕೊಂಡಿದ್ದೆ.
ಕರೆಕ್ಟ್.
ಆ ಎಕ್ಸ್ಕ್ಯೂಸ್ ಮೀ ಏನೋ ಹಂಗೆ ಹಿಂಗೆ ಏನೋ ಹಿಟ್ಟಾಗ್ಬಿಡ್ತು, ಕರಿಯನ್ನು ಕೂಡ ಹಂಗೆ ಹಿಂಗೆ ಹಿಟ್ಟಾಗ್ಬಿಡ್ತು. ಈಗ ಹೋಗ್ಬಿಟ್ಟು ಅವ್ರಿಗೆ ಕತೆ ಹೇಳ್ಬಿಟ್ಟು ವಾಪಸ್ ಬರ್ಲಿ. ಆ ಶಂಕರ್ನ ಶಂಕರ ಮಂದಿರ ಇದು ಆ ರಂಗಶಂಕರ ಕಟ್ಟು ಆವಾಗ ತಾನೇ ಇನ್ನೂ ಪ್ರೊಸೀಸ್ ಆಗ್ತಾ ಇತ್ತು.
ರಂಗಶಂಕರ.
ಬ್ರೇಕ್ ಹಾಕಿ ನಿಲ್ಸಿದ್ರು.
ಹ್ಮ್
ಈಗ ನೋಡ್ಬಿಟ್ಟು ಏನು ಜನಗಳ ಕಣ್ಣಲ್ಲಿ ರಕ್ತ ಬರ್ಸ್ಬೇಕು ಅಂತಿದ್ರೆ ನೀವು. ನಮ್ಮ ಆದಿ ಲೋಕೇಶು ಬೇರೆ ಬೇರೆ ಸಿನಿಮಾಗಳೆಲ್ಲ ಮಾಡಿದ್ರು.
ಹ್ಮ್
ಆವಾಗ ಆವಾಗ ಪ್ರೇಮ್ ಸರ್ ಹೇಳ್ತಾ ಇದ್ರು, ನನ್ನ ತಮ್ಮನೂ ಒಬ್ಬ ಇದ್ದಾನೆ, ಇವರು ರಾಮ್ ಪ್ರಸಾದ್ ಅವರೇ ಓಪನ್ ಆಗಿ ಹೇಳಿದ್ರು, ನನಗೆ ಸಿನಿಮಾಗೆ ಹಾಕಿರೋ ಬಡ್ಜೆಟು ಬರೀ ಆಡಿಯೋದಲ್ಲೇ ಬಂದಿದೆ. ಬಾಡಿನ ಸತ್ತೋಗಿರ್ತಾರಲ್ಲ, ಸತ್ತ ಮೇಲೆ ಕರೆಂಟು ಕೊಡ್ಬೇಕಲ್ಲ ಒಳಗಡೆಗೆ, ಅವ್ರಿಗೆ ಏನು ಅಂತಂದ್ರೆ ಸ್ಟಾರ್ಟಿಂಗ್ ಇಟ್ಬಿಟ್ಟವ್ರೆ.
ಹ್ಮ್
ಇಟ್ಮೇಲೆ ಏನು ಅಂತಂದ್ರೆ ಫುಲ್ ಡೋರ್ ಕ್ಲೋಸ್ ಆಗೋವರೆಗೂ ತಾಯಿ ಫೇಸೇ ಕಾಣ್ಬೇಕು. ಆ ಸ್ಮಶಾನದಲ್ಲಿ ಬಿದ್ದಿದ್ದ ಗಲೀಜ್ ನೀರಿಗೆ ಮಖ ಕೊಟ್ರು ಸರ್, ಅದು ಮರೆಯೋಕ್ಕಾಗಲ್ಲ, ಮರೆಯೋಕ್ಕಾಗಲ್ಲ ಸರ್.
ಅವರು ಕಮಿಟ್ಮೆಂಟ್
ಅವ ಅವ ಅವಾ ಅಂತ ಜೋರಾಗಿ ಒಂದು ಕೂಕಿದ್ರಲ್ಲ ಸರ್, ಅಲ್ಲಿ ಡೆಡ್ ಬಾಡಿ ತಕೊಂಬತ್ತವ್ರೆ ಬೇರೆ ಬೇರೆಯವ್ರು.
ಹ್ಮ್
ಅಣ್ಣ ರೋಡಿಸಮ್ ಅಲ್ಲಿ ಅಣ್ಣ ತಮ್ಮ ಸಂಬಂಧ ಯಾವುದು ಇಲ್ಲಿ ನಂಬಂಗಿಲ್ಲ ಅಣ್ಣ ಅಂತ. ಹಂಗಾರೆ ನಿನ್ನಂಗೆ ನಂಬೆ ನಾನು.
ಓಂ ಹರ ಹರ ಮಹಾದೇವ್ ಶಂಭೋ ಶಂಕರ.
ಇನ್ನೂ ತುಂಬಾ ನನ್ಗೆ ತುಂಬಾನೇ ಖುಷಿ ಆಗಿದೆ ಏನು ಅಂತಂದ್ರೆ, ನಾನು ಆ ಕಾಲದಲ್ಲಿ ಮೇಯರ್ ಮುತ್ತಣ್ಣ ನೋಡ್ತಿದ್ನಲ್ಲ, ಮೇಯರ್ ಮುತ್ತಣ್ಣದಲ್ಲಿ ಅಣ್ಣವರು ಸ್ವಲ್ಪವಷ್ಟೇ ನಮ್ಮ ನಗರದ ಸ್ಲಾಂಗ್ನ ಯೂಸ್ ಮಾಡಿದ್ರು.
ಹಾ ಹ್ಮ್
ಹೊಸ ಹೆಸರು ಬಿಡು, ಹೊಸ ಹೆಸರು ಬಿಡು ಅಂತ ಅನ್ನೋದನ್ನೆಲ್ಲ ಈ ಥರದ್ನೆಲ್ಲ ಕೇಳ್ಕೊಂಡಿದ್ದೆ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ನಮ್ಮ ಅಂದ್ರೆ ನನ್ಗಿನ್ನೂ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಎಲ್ಲ ದೇವ್ರು ಕೊಟ್ಟಿದ್ದ ಆಶೀರ್ವಾದ ಏನೋ ಗೊತ್ತಿಲ್ಲ, ನಮ್ಮ ತಾಯಿ ಬಂದು ಕೊಳ್ಳೇಗಾಲ, ನಮ್ಮ ತಂದೆ ಬಂದು ಮಳವಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವಾಗ ನಾನು ಅಜ್ಜಿ ಮನೆಗೆ ಅಂತ ರಜಕ್ಕೆಲ್ಲ ಹೋಗ್ತಾ ಇದ್ನಲ್ಲ, ಅಲ್ಲಿ ಭಾಷೆನೇ ಮಾತಾಡೋದು ಬೇರೆ ಥರ ಇದ್ದಿದ್ದು, ಕೂಡ ಕುಸೆ ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡ್ತಾರೆ ನಮ್ಮನ್ನ.
ಕರೆಕ್ಟ್.
ಅದನ್ನೆಲ್ಲ ಇಟ್ಕೊಂಡು ಇವತ್ತಿಗೂ ಕೂಡ ಕೊಳ್ಳೇಗಾಲದಲ್ಲಿ ನಿಮ್ಗೆ ತಮಿಳ್ನಾಡು ಫ್ಲೇವರ್ ಬರುತ್ತೆ. ಬೇಕಾದ್ರೆ ಒಂದು ಕಾಫಿ ನೋಡಿ ಏನೋ ನೋಡಿ, ಆ ತಮಿಳ್ನಾಡು ಫ್ಲೇವರ್ ಅಂದ್ರೆ ಹತ್ರ ಅಲ್ವಾ, ಬಾರ್ಡರ್ ಹತ್ರ ಅಲ್ವಾ, ಆ ನೇಟಿವಿಟಿ ಸ್ವಲ್ಪ ಹತ್ರಕ್ಕಿದೆ ಕೊಳ್ಳೇಗಾಲಕ್ಕೆ.
ಹ್ಮ್ ಹ್ಮ್
ಇದರಿಂದ ನಮ್ಗೆ ಈಸಿ ಆಯ್ತು. ಅದಾದ್ಮೇಲೆ ಕತೆ ಎಲ್ಲ ಓಕೆ ಆದ್ಮೇಲೆ ತುಂಬಾ ಅಂದ್ರೆ ಬೇರೆ ಅಂದ್ರೆ ಗಾಂಧಿನಗರದಲ್ಲಿ ಏನು ಒಂದು ಟಾಕ್ ಇತ್ತಂತ ನನಗೂ ಗೊತ್ತಿರ್ಲಿಲ್ಲ.
ಹ್ಮ್
ಆ ಎಕ್ಸ್ಕ್ಯೂಸ್ ಮೀ ಏನೋ ಹಂಗೆ ಹಿಂಗೆ ಏನೋ ಹಿಟ್ಟಾಗ್ಬಿಡ್ತು, ಕರಿಯನ್ನು ಕೂಡ ಹಂಗೆ ಹಿಂಗೆ ಹಿಟ್ಟಾಗ್ಬಿಡ್ತು. ಈಗ ಹೋಗ್ಬಿಟ್ಟು ಅವ್ರಿಗೆ ಕತೆ ಹೇಳ್ಬಿಟ್ಟು ವಾಪಸ್ ಬರ್ಲಿ, ಆಮೇಲೆ ಇರೋದು ಮಜಾ ಅಂತ ಅಂದ್ಬಿಟ್ಟು ಎಲ್ಲ ಆಡ್ಕಂತಿದ್ರಂತೆ. ನಿಜನ ಸುಳ್ಳ ಗೊತ್ತಿಲ್ಲ, ಆದ್ರೆ ಇದು ನನಗೆ ವಿಷಯ ಬಂದಿತ್ತು.
ಹಾ ಹಾ ಹಾ
ಸರಿ, ಯಾವಾಗ ವರ್ಧಪ್ಪಣ್ಣವರು ಕತೆ ಓಕೆ ಅಂತಂದ್ರು, ಡೇಟ್ ಎಲ್ಲ ಗೀಟ್ ಎಲ್ಲ ಫಿಕ್ಸ್ ಆಗೋಯ್ತು, ಶೂಟಿಂಗ್ ಸ್ಟಾರ್ಟ್ ಅಂತ. ಆವಾಗ ಒಂದು ಖುಷಿ ಆಗಿದೆ ಏನು ಅಂತಂದ್ರೆ, ನಾನು ಎಲ್ಲೋ ಬಂದು ಒಂದು ಶಿವಣ್ಣನ ಸಿನಿಮಾ ಡೈಲಾಗ್ ಬರೆಯೋದು ಅಂದ್ರೆ ನನ್ನ ದೊಡ್ಡ ಅದೃಷ್ಟ. ಅದರಲ್ಲಿ ಅವ್ರು ಕತೆ ಹೇಳಿರೋದ್ರಿಂದ ನನಗೆ ಇನ್ನೂ ಪುಣ್ಯ, ಯಾಕೆಂದ್ರೆ ಇನ್ನೂ ದೊಡ್ಡ ಅದೃಷ್ಟ ನನಗೆ.
ಹ್ಮ್
ಆಗ ಟೈಲಿ ಎಲ್ರಿಗೂ ಕೂಡ ಶಿವಣ್ಣ ಅವ್ರಿಗಾಗ್ಲಿ ಮತ್ತೆ ನಮ್ಮ ಪ್ರೇಮ್ ಅವ್ರಿಗಾಗ್ಲಿ ಎಲ್ರಿಗೂ ಕೈ ಮುಗ್ದೆ. ಯಾಕೆಂತಂದ್ರೆ ನನ್ಗೆ ಇಂಥರ ಗುಂಡ್ರಿಸಿ ನನ್ಗೆ ಈ ಥರ ಒಂದೊಂದು ಅವಕಾಶ ಕೊಟ್ರಲ್ಲ, ಅದು ನಂದು ಅದೃಷ್ಟ ಸರ್, ನಮ್ಮ ಪುಣ್ಯ, ನಾನು ಜನ್ಮ ಇರೋವರೆಗೂ ಮರೆಯಲ್ಲ ಅಂತ ಅಲ್ಲಿಂದ ಎದ್ದೆಲ್ಲ ಈಚೆಗೆ ಬಂತು. ಅಲ್ಲಿಂದ ಆಚೆಗೆ ಮಿಕ್ಕಿದ ಕ್ಯಾರೆಕ್ಟರ್ಗಳೆಲ್ಲ ಸೆಲೆಕ್ಟ್ ಅಲ್ವಾ, ಮೈನ್ ಮೈನ್ ಆಗಿ ತಾಯಿ ಕ್ಯಾರೆಕ್ಟ್ರು, ತಾಯಿ ತಾಯಿ ಮಗನ ಅಮ್ಮ ಅಮ್ಮನ ಸೆಂಟಿಮೆಂಟ್ ಇಟ್ಟಿರೋದ್ರಿಂದ ಈಗ ತಾಯಿನ ಯಾರು ಸೆಲೆಕ್ಟ್ ಮಾಡ್ಬೇಕು ಮಾಡ್ಬೇಕು ಅಂತಂದಾಗ ನಮ್ಗೆ ಒಂದೇ ಫಿಕ್ಸ್ ಸರ್, ಇನ್ನೇನು ಇಲ್ಲ, ಇಂಥ ಮುಂದೆ ಯೋಚನೆನೇ ಇಲ್ಲ.
ಹ್ಮ್ ಹೌದು.
ಅರುಂಧತಿ ನಾವು ಇದಕ್ಕೆ ಪಕ್ಕ ಮೇಡಮ್ ಅವರು ಅದಕ್ಕೆ ಕ್ಯಾರೆಕ್ಟರ್ಗೆ ಪಕ್ಕ ಫಿಕ್ಸ್ ಆಗ್ತಾರೆ ಅಂತ ಅನ್ಕೊಂಡು ಮತ್ತೆ ಇಡೀ ಟೀಮೆಲ್ಲ ಅದನ್ನೇ ಅಂದ್ರು.
ಹ್ಮ್
ಸರಿ ಹೋಗ್ಬಿಟ್ಟು ಕತೆ ಹೇಳಿದ್ರು ಕೂಡ. ಕತೆ ಹೇಳಿದ ತಕ್ಷಣ ಅವರು ಫುಲ್ ಕತೆ ಎಲ್ಲ ಕೇಳಿ ಅವ್ರದ್ದು ಒಂಥರ ಅಷ್ಟೇ, ಅಂದ್ರೆ ಅವ್ರ ಕತೆ ಹೇಳುವಾಗಲೇ ಬೇರೆ ಥರನೇ ಇತ್ತು ಹೇಳಿ.
ಹ್ಮ್
ಫಸ್ಟು ಫಸ್ಟ್ ಹಾಫು ಅವ್ರ ಮನೇಲಿ ಕುಂತ್ಕೊಂಡು ಕತೆ ಹೇಳ ಕತೆ ಹೇಳಿದ್ರು.
ಹ್ಮ್
ಸೆಕೆಂಡ್ ಹಾಫ್ಗೆ ಏನಾಯ್ತು, ಅಲ್ಲಿಂದ ಶಂಕರ್ನ ಶಂಕರ ಮಂದಿರ ಇದು ಆ ರಂಗಶಂಕರ ಕಟ್ಟು ಆವಾಗ ತಾನೇ ಇನ್ನೂ ಪ್ರೊಸೆಸ್ ಆಗ್ತಾ ಇತ್ತು.
ರಂಗಶಂಕರ ಹಾ
ಅಲ್ಲೆಲ್ಲ ಕೆಲಸಗಳು ಅದು ಇದ್ರ ಮಧ್ಯೆ ಎಲ್ಲ ನೋಡ್ಕೊಬೇಕಾಯ್ತು. ಅರ್ಜೆಂಟಾಗಿ ಅಲ್ಲಿಗೆ ಬರ್ಲೇ ಹೋಗ್ಲೇಬೇಕಾಯ್ತು ಇವ್ರು. ಆ ರೈಟ್ರೆ ಒಂದು ಕೆಲಸ ಮಾಡಿ, ನೀವೇನು ತಲೆ ಕೆಡ್ಸ್ಕೊಂಬಿಡಿ, ನಾನು ನಿಮ್ಮ ಕಡೆ ನೋಡ್ತಿಲ್ಲ ಅನ್ನೋದಾಗ್ಲಿ ಏನು ತಲೆ ಕೆಡ್ಸ್ಕೊಂಬಿಡಿ, ನೀವು ನನ್ನ ಪಕ್ಕ ಕುಂತ್ಕೊಳ್ಳಿ, ನಾನು ಡ್ರೈವಿಂಗ್ ಮಾಡ್ತೀನಿ, ಕತೆ ಹೇಳ್ತಾ ಇರಿ ಅಂತ ಅಂದ್ಬಿಟ್ಟು ಅಂದ್ರು.
ಹ್ಮ್
ಸೆಕೆಂಡ್ ಹಾಫ್ ಕಾರಲ್ಲೇ ಹೋಗಿ ಹೇಳಿ ಶುರು ಮಾಡಿದ್ವು. ಕರೆಕ್ಟಾಗಿ ರಂಗಶಂಕರ ಬರೋಷ್ಟೊತ್ತು ಕರೆಕ್ಟಾಗಿ ಕ್ಲೈಮ್ಯಾಕ್ಸ್ ಮುಗೀತು.
<laughs> ಹ್ಮ್
ಬ್ರೇಕ್ ಹಾಕಿ ನಿಲ್ಸಿದ್ರು. ಈಗ ನೋಡ್ಬಿಟ್ಟು ಏನು ಜನಗಳ ಕಣ್ಣಲ್ಲಿ ರಕ್ತ ಬರ್ಸ್ಬೇಕು ಅಂತಿದ್ರೆ ನೀವು ಅಂದ್ರೆ ಅಂದ್ರೆ ಅವ್ರು ಎಷ್ಟು ಇನ್ವಾಲ್ವ್ ಆಗ್ಬಿಟ್ಟಿದ್ರು ಅಂತಂದ್ರೆ, ಇದನ್ನ ಹೋಗ್ಲಿ ಈ ಕ್ಯಾರೆಕ್ಟರ್ ನಾನು ಮಾಡಿ ತೂಗಿಸ್ತೀನ, ಈ ಕ್ಯಾರೆಕ್ಟರ್ ನನ್ನ ಕೈಲಿ ತೂಗಕ್ಕಾಗುತ್ತ ಅಂತ ಅಂದ್ಬಿಟ್ಟು ಹೇಳಿದ್ರು.
<laughs> ಹ್ಮ್
ಮೇಡಮ್ ಅಯ್ಯೋ ಅಮ್ಮ, ನಿಮ್ಮನ್ನ ನೆನ್ಸ್ಕೊಂಡೆ ಪ್ರತಿಯೊಂದು ಸೀನು ಎಲ್ಲ ಕ್ರಿಯೇಟ್ ಮಾಡಿರೋದು ನೀವೇ ಮಾಡಬೇಕು ಅಂತಂದಾಗ ಅವರು ಸರಿ ಮಾಡೋಣ ಬಿಡಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಶುರುವಾಯಿತು ಸರ್.
ಹ್ಮ್
ಅದಾದ್ಮೇಲೆ ಬೇರೆ ಬೇರೆ ಆರ್ಟಿಸ್ಟ್ಗಳು ಬೇರೆ ಬೇರೆ ಆರ್ಟಿಸ್ಟ್ಗಳು ಹೆಂಗಂತಾರೆ, ಪ್ರೇಮ್ ಸರ್ ಮಾತ್ರ ಇನ್ನೂ ಎರಡು ದಿವಸ ಶೂಟಿಂಗ್ ಲೇಟ್ ಆದರೂ ಪರವಾಗಿಲ್ಲ, ಆದರೆ ನಮಗೆ ಏನು ಅನ್ಕೊಂಡಿರ್ತೀವಿ, ಏನು ಫೀಲ್ ಮಾಡಿರ್ತೀವಿ, ಅದು ಪಕ್ಕಾ ಕ್ಯಾರೆಕ್ಟರ್ಗಳು ಇಂತಿಂಥವ್ರೆ ಫಿಕ್ಸ್ ಆಗಬೇಕು, ಪರ್ಫೆಕ್ಟ್ ಆಗಿರ್ಬೇಕು, ಆ ಕ್ಯಾರೆಕ್ಟರ್ ಹೊಂದ್ಕೊಳ್ಳೋಥವ್ರೆ ಬೇಕು, ಇನ್ನೂ ಎರಡು ದಿವಸ ಲೇಟ್ ಆದರೂ ಚಿಂತೆ ಇಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಇದ್ರ ಮಧ್ಯದಲ್ಲಿ ಏನಾಗಿತ್ತು ಅಂತಂದ್ರೆ, ಎಕ್ಸ್ಕ್ಯೂಸ್ ಮೀಲಿ ಪವಿತ್ರ ಲೋಕೇಶ್ ಅವ್ರು ಮಾಡಿದ್ರು. ಆವಾಗ ಅವಾಗ ಹೇಳ್ತಾ ಇದ್ರು. ಅದಕ್ಕೂ ಬಿಫೋರು ನಮ್ಮ ಆದಿ ಲೋಕೇಶು ಬೇರೆ ಬೇರೆ ಸಿನಿಮಾಗಳೆಲ್ಲ ಮಾಡಿದ್ರು.
ಹ್ಮ್
ಆವಾಗ ಆವಾಗ ಪ್ರೇಮ್ ಸರ್ ಹೇಳ್ತಾ ಇದ್ರು, ನನ್ನ ತಮ್ಮನೂ ಒಬ್ಬ ಇದ್ದಾನೆ, ಅವ್ನು ಏನಾದ್ರು ಮಾಡಿ ಏನಾದ್ರು ಮಾಡಬೇಕು ಮಾಡಬೇಕು ಅಂತಂತ ಹೇಳಿದಾಗ ಆವಾಗ ಆ ಕ್ಯಾರೆಕ್ಟರ್ನ ಸರ್ ಅವ್ರಿಗೆ ಆದಿ ಲೋಕೇಶ್ಗೆ ಮಾಡಿಸಿದ್ರು ಚೆನ್ನಾಗಿರುತ್ತೆ ಅಂತ ಎಲ್ಲ ಫಿಕ್ಸ್ ಆದ್ವು. ಅಲ್ಲಿಂದ ಆದಿ ಲೋಕೇಶ್ ಕ್ಯಾರೆಕ್ಟರ್ ಫಿಕ್ಸ್ ಆಯಿತು. ಆಮೇಲೆ ಮೈಕೋ ನಾಗರ ಕರಿಯದಲ್ಲೇ ಮಾಡಿದ್ರು, ಯಾರು ಸಿದ್ದಣ್ಣನ ಕ್ಯಾರೆಕ್ಟರ್.
ಮೈಕೋ ನಾಗರಾಜ್.
ಅಲ್ಲಿಂದ ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಕ್ಯಾರೆಕ್ಟರ್ ಇದಾಯ್ತು. ನೆಕ್ಸ್ಟು ಅಲ್ಲಿ ಅದಕ್ಕೆ ಬಿಫೋರೇ ನಾವು ಇವ್ರಿಗೆ ಅಂದ್ರೆ ಎಷ್ಟು ಪರ್ಫೆಕ್ಟ್ ಆಗಿದ್ದು ಅಂತಂದ್ರೆ ಪ್ರೇಮ್ ಸಾರು ಕತೆ ಎಲ್ಲ ರೆಡಿ ಮಾಡಕ್ ಮುಂಚೆನೆ ಸಾಂಗ್ಗಳು ಆಲ್ರೆಡಿ ಗುರುಕಿರಣ್ ಅವ್ರ ಹತ್ರ ಕುಂತ್ಕೊಂಡ್ಬಿಟ್ಟಿದ್ವು.
ಹ್ಮ್
ಆಲ್ರೆಡಿ ಈ ಕಂಪೋಸ್ ಕಂಪೋಸಿಂಗ್ ತರನೇ ಆಗ್ಬಿಟ್ಟಿದೆ ಎಲ್ಲ ಈ ತರ.
ಕಂಪೋಸಿಂಗ್ ಆಗೋಗಿತ್ತು. ಹಾ ಹಾ ಹಾ
ಆಮೇಲೆ ಏನು ಲಿರಿಕ್ಕು ನಾನೇ ಬರ್ದ್ಬಿಡ್ತೀನಿ ಅಂತಂದ್ರು, ಬರೀರಿ ಸರ್ ಅಂತ ಆಲ್ ಸಾಂಗು ಪ್ರೇಮ್ ಸಾರೇ ಬರ್ದ್ರು. ಪ್ರತಿ ಒಂದೊಂದು ಲೈನು ಲೈನು ಕೂಡ ತುಂಬಾ ಸೂಪರ್ ಆಗಿ ಬರೆದ್ರು, ಎಕ್ಸ್ಟ್ರಾರ್ಡಿನರಿಯಾಗಿ ಬರೆದ್ರು ಆ ಕಾಲಕ್ಕೆ.
ಹೌದಾ? ಆ ಕಾಲಕ್ಕೆ ಹಾಡುಗಳು ಹೆಂಗ್ ಹಿಟ್ಟಪ್ಪ.
ಹೌದು.
ಹ್ಮ್
ಆಮೇಲೆ ಜೋಗಿ ರಿಲೀಸ್ ಆದ್ಮೇಲೆ ಅದೊಂದು ವಿಷಯ ಕೇಳ್ಪಟ್ರು. ಆಮೇಲೆ ಏನು ಅಂತಂದ್ರೆ ಇವರು ರಾಮ್ ಪ್ರಸಾದ್ ಅವರೇ ಓಪನ್ ಆಗಿ ಹೇಳಿದ್ರು, ನನಗೆ ಸಿನಿಮಾಗೆ ಹಾಕಿರೋ ಬಡ್ಜೆಟು ಬರೀ ಆಡಿಯೋದಲ್ಲೇ ಬಂದಿದೆ, ನನಗೆ ಸಾಕು, ತುಂಬಾ ತುಂಬಾ ನನಗೆ ಅಷ್ಟು ಸಾಕು ಅಂತ ಅನ್ನೋ ಥರನೇ ಹೇಳಿದ್ರಂತೆ.
ಹಾ ಹಾ
ಅಂದ್ರೆ ಆ ಕಾಲಕ್ಕೆ ಅವರು ನಮಗೆ ಸಿನಿಮಾ ಬಂದು ಅಮ್ಮಮ್ಮ ಅಂದ್ರೆ ಆ ಕಾಲಕ್ಕೆ ಒಂದೂವರೆಯಿಂದ ಎರಡು ಕೋಟಿ ಏನೋ ಖರ್ಚು ಖರ್ಚಾಗಿತ್ತು ಬಡ್ಜೆಟು. ಬಟ್ ಆಡಿಯೋದಲ್ಲೇ ಬಂದ್ಬಿಡ್ತು ಅಂತಂದ್ರೆ ತುಂಬಾ.
ಅವಾಗ ಕ್ಯಾಸೆಟ್ಸ್ ಇದ್ದಿದ್ದು ಐವತ್ತು ರೂಪಾಯಿ ಕ್ಯಾಸೆಟ್, ಸಾವಿರ ಲಕ್ಷಗಟ್ಟಲೆ ಸೇಲ್ ಆಗೋದು.
ಹೌದು ಹೌದು. ಈಗಾದ್ರೂ ಯೂಟ್ಯೂಬ್ ಅದು ಇದು ಅಂತೆಲ್ಲ ಇದೆ, ಆಗಿನ ಕಾಲಕ್ಕೆ ಹಾ ಹೌದು, ಅಷ್ಟು ರಶ್, ತುಂಬಾ ರಶ್ಗಳಿತ್ತಂತೆ.
ಹೌದಾ? ಕ್ಯಾಸೆಟ್ಟೇ ತಗೊಂಡ್ ಕೇಳ್ಬೇಕಿತ್ತು. ಹ್ಮ್
ಬರೀ ಕ್ಯಾಸೆಟ್ ಆರ್ಡರ್ಗಳೇ ಅವ್ರು ಕಳ್ಸೋಷ್ಟಕ್ಕೆ ಸಾಕಾಗ್ತಿತ್ತಂತೆ.
ಹ್ಮ್
ಅದ್ರ ನೆನಪು ಏನು ಅಂತಂದ್ರೆ, ಜೋಗಿ ಅಂದ ತಕ್ಷಣ ಬಂದ ತಕ್ಷಣ ನಾನು ಅಪ್ ಟು ಫಸ್ಟ್ ಶಾಟಿಂದ ಹಿಡಿದು, ಫಸ್ಟ್ ಶಾಟಲ್ಲಿ ಅಣ್ಣವ್ರು ಬಂದು ಇದು ಜೋಳಿಗೆ ಬಾಗಿನ ಕೊಡ್ತಾರಲ್ಲ, ಆ ಬಾಗಿನ ಕೊಡೋವಾಗ್ಲೇ ಅನ್ಕೊಂಡೆ ಏನೋ ಒಂದು ಇದು ಪಕ್ಕ ಬೇರೆ ಥರನೇ ಆಗುತ್ತೆ ಅನ್ನೋದು ಒಂದು ಫೀಲ್ ಒಂದಿತ್ತು ಹಂಡ್ರೆಡ್ ಪರ್ಸೆಂಟು.
ಜೋಳಿಗೆ ಹಾಕ್ತಾರೆ.
ಅಲ್ಲಿಂದ ಆಚೆಗೆ ಶುರುವಾಯ್ತು ಸರ್. ಶೂಟಿಂಗಲ್ಲಿ ಪ್ರತಿ ದಿವಸದ್ದು ಏನು ನಡೀತದೆ ಅಂತ, ಏನೇನು ನಡೀತು ಅಂತ ಅನ್ನೋದು ಇವಾಗ ಕೂಡ ಇನ್ನೂ ಅಚ್ಚ ಅಳಿಯದೆ ಹಂಗೆ ನಿಂತಿದೆ ನನ್ನ ತಲೆ.
ಹಾ
ಜೋಗಿಲಿ ಯಾವ ಟೈಮಲ್ಲಿ ಏನಾಯ್ತು ಅನ್ನೋದು ಬೇಕಾದ್ರೂ ಹೇಳ್ತೀನಿ, ಆ ಥರ ಇದೆ.
ಹಾ ಹೇಗೆ ಏನಿದೆ ಸೆಟ್ಟಲ್ಲಿ ಅದ್ ಮರೆಯೋಕೆ ಆಗಲ್ಲ ಅನ್ನುವಂಥದ್ದು ಯಾವ್ದಾದ್ರು ಒಂದು ನಿಮ್ಗೆ ತುಂಬಾ?
ಅಷ್ಟು ಅಷ್ಟು ನೆನಪುಗಳಿದೆ, ಮರೆಯೋಕೆ ಆಗಲ್ಲ ಅಂತ ಅನ್ನೋದು ಕ್ಲೈಮ್ಯಾಕ್ಸು.
ಹಾ
ಕ್ಲೈಮ್ಯಾಕ್ಸಲ್ಲಿ ಅಂದರೆ ಪ್ರೇಮ್ ಸಾರು ಅವ್ರಿಗೆ ಏನು ವಿಜುವಲ್ ಯೋಚನೆ ಮಾಡಿರ್ತಾರೆ ಅದು ಬೇಕು, ಆ ಥರನೇ ಇರಬೇಕು.
ಹ್ಮ್ ಕರೆಕ್ಟ್, ಅದು ಅವ್ರ ವರ್ಕಿಂಗ್ ಸ್ಟೈಲೇ ಹಂಗೆ.
ಹ್ಞೂ
ಹಾ
ಸರಿ, ಅದು ಇದಿದೆಯಲ್ಲ ಬಾಡಿ, ಬಾಡಿನ ಸತ್ತೋಗಿರ್ತಾರಲ್ಲ, ಸತ್ತ ಮೇಲೆ ಕರೆಂಟು ಕೊಡ್ಬೇಕಲ್ಲ ಒಳಗಡೆಗೆ.
ಹ್ಮ್
ಅವ್ರಿಗೆ ಏನು ಅಂತಂದ್ರೆ ಶಾರ್ಟಿಂಗ್ ಇಟ್ಬಿಟ್ಟವ್ರೆ. ಇಟ್ಮೇಲೆ ಏನು ಅಂತಂದ್ರೆ ಫುಲ್ ಡೋರ್ ಕ್ಲೋಸ್ ಆಗೋವರೆಗೂ ತಾಯಿ ಫೇಸೇ ಕಾಣಬೇಕು.
<laughs> ಓಕೆ.
ಹೆಂಗೆ ಇದು? ಆಮೇಲೆ ಅದು ಏನು ಅಂತಂದ್ರೆ ಅವ್ನು ಬೇರೆ ಎದುರಿಸ್ತಾನೆ, ಸಾರ್ ಒಂದು ಸರಿ ಲಾಕ್ನ ಸ್ವಲ್ಪ ಲೈಟಾಗಿ ಬಿಟ್ಬಿಟ್ರು ಎಳ್ಕೊಂಡು ಹೋಗ್ಬಿಡುತ್ತೆ ಸರ್ ಅಂತ. ನಾವು ಯಾರು ಏಣ ಇದು ಮಾಡೋನು ಬಾಡಿ ಬಿಡೋನು, ನಮ್ಗೆ ಅದೊಂದು ಭಯ.
ಹ್ಮ್ ಎಲೆಕ್ಟ್ರಿಕ್ ಇದ್ರೊಳಗಡೆ. ಹಾ
ಆದಂಗಾಗ್ಲಿ ಏನಾದ್ರು ಮಾಡಿ ಕೇಳಿ, ಅಕಸ್ಮಾತ್ ಮಾಡಿದ್ರೆ ಓಕೆ, ಇಲ್ಲಾಂದ್ರೆ ಚೀಟ್ ಬೇರೆ ಮಾಡ್ಕೊಳ್ಳೋಣ ಅನ್ನೋ ಥರ ಅಂದ್ರು. ಯಾರು?
ಮೇಡಮ್.
ಪ್ರೇಮ್ ಸಾರು, ಪ್ರೇಮ್ ಸಾರು.
ಹಾ ಓಕೆ.
ಹೋಗಿ ಆಮೇಲೆ ಎಲ್ಲ ಹೋಗಿ ಕುಂತ್ಕೊಂಡು ಕೇಳಿದೆ, ಮೇಡಮ್ ಈ ಥರ ಇದೆಯಂತೆ ಶಾರ್ಟು, ನಿಮ್ಗೆ ಓಕೆನಾ? ಒಂದೇ ಮಾತಂದ್ರು, ಹಿಂದೆ ಮುಂದೆ ಏನು ಯೋಚನೆ ಮಾಡಲಿಲ್ಲ. ಆಲ್ರೆಡಿ ಯಮನ ಹತ್ರಕ್ಕೆ ಹೋಗ್ಬಿಟ್ಟೆ ಬಂದಿದ್ದೀನಿ ಬಿಡ್ರಿ, ಅದೆಲ್ಲ ಏನು ನಾನು ಮಾಡ್ತೀನಿ ಅಂತ ಹೋಗಿ ಸೀದಾ ಮಲಗೆ ಬಿಟ್ರು ಸರ್.
ಅಯ್ಯಪ್ಪ.
ಆಮೇಲೆ ಪ್ರತಿ ಶಾರ್ಟ್ ಅಂತ ಇಡೋವಾಗ ಬರೆಯೋಕೆ ಆಗಲ್ಲ. ಫಸ್ಟು ಇವ್ನು ನೋಡೋದ, ಕ್ಯಾಮ್ರಾಮನ್ ನೋಡೋದ, ಇವ್ನು ನೋಡೋದ, ಕ್ಯಾಮ್ ಅವನು ಒಂದು ಸೆಕೆಂಡು ಅಷ್ಟು ಟೈಟಾಗಿ ಹಿಡಿದಿಟ್ಟವನು ಯಾರು ಆ ಎಣ ತಳ್ಳವನು.
ಹ್ಮ್
ಆಮೇಲೆ ಅಲ್ಲಿವರೆಗೂ ಹೋದ ತಕ್ಷಣ ಆಮೇಲೆ ಅಲ್ಲಿ ಕಟ್ಟಾಯ್ತು. ಆಮೇಲೆ ಹಿಂದಕ್ಕೆ ಪುನಃ ಹಿಂಗೆ ಎಳ್ಕೊಂಡ ಅವನು.
ಹ್ಮ್
ಅಲ್ಲಿ ತುಂಬಾ ಉಸಿರು ಬಿಟ್ಟಿದ್ದ ಅದೊಂದು ಜಾಗದಲ್ಲಿ ತುಂಬಾ ಭಯ ಇತ್ತು ಸರ್.
ಹ್ಮ್
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ರಪ್ಪ ಅಂತ ಹೋಗ್ಬಿಡುತ್ತಲ್ಲ, ಹೇಳ್ಕೊಂಡು ಹೇಳ್ಕೊಂಡು ಹೋಗ್ಬಿಡುತ್ತೆ.
ಹೌದು ಹೌದು, ಅದು ಎಳ್ಕೊಳ್ಳುತ್ತೆ.
ಟ್ರ್ಯಾಕ್ನ ಹಿಡಿದದ್ದು ಅದೊಂದು ಮಾತ್ರ ಅದ್ಭುತ ಸರ್.
ಹ್ಮ್
ಅದಾದ್ಮೇಲೆ ಅದಕ್ಕೆ ಬಿಫೋರು ಇವನು ಮಾದೇಶನ್ ಕ್ಯಾರೆಕ್ಟ್ರು ಶಿವಣ್ಣ ಹೂವು ತರಕ್ಕೆ ಹೋಗ್ತಾರಲ್ಲ, ಹೂವು ತರಕ್ಕೆ ಹೋದಾಗ ಅವನು ಬಂದು ಮುಗ್ರಿಸ್ ಬೀಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಮುಗ್ರಿಸ್ ಬಿದ್ದರೆ ಅದು ಶಿವಣ್ಣ ಏನು ಮಾಡಿದ್ರು, ಶಿವಣ್ಣ ನೋಡ್ಬಿಟ್ಟು ಪ್ರೇಮ್ ಅವ್ರಿಗೆ ಹೇಳಿದ್ರು, ಪ್ರೇಮ್ ಅವ್ರೆ ನಾನು ಅಲ್ಲಿಂದ ಓಡ್ ಬರ್ತೀನಲ್ಲ, ಮುಗ್ರಿಸ್ ಬೀಳ್ತೀನಿ, ಹ್ಞೂ ಅಲ್ಲಿ ಅಲ್ಲಿ ನೀರಿದೆಯಲ್ಲ, ಆ ನೀರಿಗೆ ಮಖ ಕೊಡ್ತೀನಿ ಸಾರ್. ಆ ಸ್ಮಶಾನದಲ್ಲಿ ಬಿದ್ದಿದ್ದ ಗಲೀಜ್ ನೀರಿಗೆ ಮಖ ಕೊಟ್ರು ಸರ್, ಅದು ಮರೆಯೋಕ್ಕಾಗಲ್ಲ, ಮರೆಯೋಕ್ಕಾಗಲ್ಲ ಸರ್.
ಅವರು ಕಮಿಟ್ಮೆಂಟ್ ಅಲ್ಲೇ ಬಿದ್ದಿದ್ ನೀರೇ ಅದು.
ಓಡ್ ಬಂದು ಎಷ್ಟು ಎಷ್ಟು ನ್ಯಾಯ ಅದು ಸರ್, ವಸ್ತು ನಾವು ಮಾಡಿಲ್ಲ ಅದಕ್ಕೆ ಬಿದ್ದರು. ಅಂದರೆ ನಮಗೆ ಆ ಶಿವಣ್ಣ ನೋಡ್ಬಿಟ್ಟು ಆವಾಗ ನನಗೆ ಅಯ್ಯಪ್ಪ ಈ ಥರ ಡೆಡಿಕೇಟೆಡ್ ಯಾರು ನೋಡಿಲ್ಲ ಅಂತ ನನ್ಗನ್ನಿಸ್ತು ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ನನ್ಗನ್ಸಿತ್ತು, ಬೇರೆಯವ್ರ ಅನುಭವಕ್ಕೆ ಏನೋ ಗೊತ್ತಿಲ್ಲ, ನನಗೆ ತುಂಬಾನೇ ಬಂದು ನಂಗೆ ಬಿದ್ದು ಹಂಗೆ ಎದ್ರು.
ಹೆಂಗೆ ಅದು ಒಂದೇ ಶಾಟಲ್ಲಿ ಓಕೆ ಆಗೋಯ್ತು.
ಹ್ಮ್
ಅದೊಂದು ಖುಷಿ. ಆಮೇಲೆ ಕೊನೆಗೆ ಅವ್ರ ಅಮ್ಮನೇ ಸತ್ತಿದ್ದು, ನಾನೇ ಹೋಗಿ ಇದು ಮಾಡಿದ್ದೀನಿ ಅಂತಂದು ಗೊತ್ತಾಯ್ತಲ್ಲ, ಗೊತ್ತಾಗುತ್ತಲ್ಲ. ಆವಾಗ ಆ ಫುಲ್ಲು ಒಂದು ರೌಂಡ್ ಟ್ರಾಲಿ ಹಾಕಿ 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 ಇದು ಮಾಡ್ತಿರ್ತೀವಿ.
ಹ್ಮ್
ಲಾಸ್ಟಲ್ಲಿ ಅವ್ವ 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 ಅಂತ ಜೋರಾಗಿ ಕೂಕೊಂಬೇಕು. ಅಯ್ಯೋ ಹೆಂಗೆ ಅಂತಂದ್ರೆ ಅದನ್ನ ಹಾಕಿದೀವಲ್ಲ ಶಾರ್ಟ್ನಲ್ಲಿ, ಅವ್ರು ಕೂಗ್ತಾವ್ರೆ ಅವ್ವ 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 ಅಂತ ಜೋರಾಗಿ ಒಂದು ಕೂಕಿದ್ರಲ್ಲ ಸಾರ್, ಅಲ್ಲಿ ಡೆಡ್ ಬಾಡಿ ತಕೊಂಬರ್ತಾವ್ರೆ ಬೇರೆ ಬೇರೆಯವ್ರು, ಅವರೇ ಸಣ್ಣಾಗಿ ನಿಂತ್ಕೊಂಬಿಟ್ರು.
ಹ್ಮ್ ಹ್ಮ್
ಅಂದ್ರೆ ನಮ್ಗೆ ನಾವು ಕೂಡ ನಮ್ಗೆ ಅಲ್ಲೇ ಫೀಲ್ ಬಂದ್ಬಿಡ್ತು, ಫುಲ್ ಬೇರೆ ಥರನೇ ಆಗೋಯ್ತು.
ಹ್ಮ್
ಎಷ್ಟು ರಿಯಲಿಸ್ಟಿಕ್ ಮಾಡೋದು ಅಂತಂದ್ರೆ ಶಿವಣ್ಣ ಸೂಪರ್, ಅದ್ಭುತ, ಅದಂತೂ ಅದ್ಭುತ, ಅದನ್ನ ಮರೆಯೋಕೆ ಚಾನ್ಸ್ ಇಲ್ಲ ಸರ್.
ಹ್ಮ್ ಫಸ್ಟ್ ಶಾಟ್ ತೆಗ್ದಿದ್ದು ಯಾವ್ದು? ಫಸ್ಟ್ ಶಾಟ್ ಜೋಗಿ ತೆಗ್ದಿದ್ದು ಯಾವ ಸೀನ್?
ಫಸ್ಟ್ ಶಾಟ್ ತೆಗೆದಿದ್ದು ಸಾಂಗು, ಹ್ಮ್ ಇದು ಅದು
ಸಾಂಗೇ ಫಸ್ಟ್. ಯಾವುದು? ಬೇಡವನು. ಹಾ ಹಾ ಹಾ
ಫಸ್ಟ್ ಸಾಂಗ್ ಅದಾಯ್ತು. ಒಂದು ಶಾರ್ಟ್ ಹಂಗೆ ತಕೊಂಡು ಮಿಕ್ಕಿದ ಸಾಂಗ್ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಮಾಡ್ದು. ಹ್ಮ್ ಸರ್ ಫಸ್ಟ್ ಶಾಟ್ ಬಂದು ಆಕ್ಚುಲಿ ಹೇಳಕ್ ಹೋಯ್ತು ಅಂದ್ರೆ ನಮ್ಮ rajkumar ಅವರೇ ಪಾರ್ವತಮ್ಮನವ್ರದ್ದೇ ಫಸ್ಟ್ ಶಾಟ್ ಲೆಕ್ಕನೇ ಆಗ್ತಾನೆ.
ಓಕೆ. ಹಾ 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 ಅದು ಲೆಕ್ಕ, ಅದೇ ಜೋಳಿಗೆಗೆ ಹಾಕೋದೇ ಲೆಕ್ಕ, ಅದು ಸಿನಿಮಾ ಟೈಟ್ಲ್ ಅಲ್ಲಿ ಬರುತ್ತೆ.
ಅದೇ ಹೌದು ಹೌದು
ಹಾ, ಅದಾದ್ಮೇಲೆ ಬೇರೆ ಸಾಂಗು ಮಾಡ್ಕೊಂಡು.
ಹೌದು ಹೌದು ಹೌದು.
ಸೊ ನಿಮಗೆ ಏನೇನೆಲ್ಲ ಚಾಲೆಂಜಸ್ ಇತ್ತು? ಬಟ್ ನಿಮಗೆ ನೀವು ಹೇಳ್ದಂಗೆ ನಿಮ್ದೇ ಭಾಷೆ ಆಗಿದ್ರಿಂದ ನಿಮಗೆ ಒಂದು ಆ ಆ ಕಥೆಯ ಒಳಕ್ಕೆ ಇಳಿದು ಡೈಲಾಗ್ ಅನ್ನು ಬರೆಯೋದು ಒಂದು ಲೆವೆಲ್ಗೆ ಸಲೀಸಾಗಿತ್ತು.
ಹ್ಮ್ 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 ಹ್ಮ್
ಬಟ್ ಆದ್ರೂ ಅಪಾರ್ಟ್ ಫ್ರಮ್ this ಒಬ್ಬ ದೊಡ್ಡ ಸ್ಟಾರ್ ನಟನಿಗೆ ಡೈಲಾಗ್ ಬರೆಯುವಾಗ ಆಫ್ಕೋರ್ಸ್ ಒಂದು ಚಾಲೆಂಜ್ ಇರುತ್ತೆ. ನೀವು ಹಿಂದೆ ಮಾಡಿದ್ದೆಲ್ಲ ಹೆಚ್ಚು ಕಮ್ಮಿ ಹೊಸಬ್ರು ಸಿನಿಮಾಗಳೇ, ಹಾಗಾಗಿ ಇದು ಆ ಲೆಕ್ಕಾಚಾರದಲ್ಲಿ ಇದು ದೊಡ್ಡ ಸಿನಿಮಾ.
ದೊಡ್ಡ ಸಿನಿಮಾ, ತುಂಬಾ ದೊಡ್ಡ ಸಿನಿಮಾ ನನಗೆ.
ಹ್ಮ್ ಅವಾಗ ರೈಟಿಂಗ್ ಅಂತ ಕೂತಾಗ ನಿಮಗೆ ತಲೆಯಲ್ಲಿ ಏನ್ ಥಾಟ್ಸ್ಗಳು ಬರ್ತಿತ್ತು ಅಂದ್ರೆ, ಒಬ್ಬ ದೊಡ್ಡ ಸ್ಟಾರ್ಗೆ ದೊಡ್ಡ ಸ್ಟಾರ್ಗೆ ನಾನು ಡೈಲಾಗ್ ಬರೀತಾ ಇದ್ದೀನಿ, ಆ ಬೆಟರ್ಮೆಂಟ್ ಇನ್ ಬರೆಯುವಾಗ ಇನ್ನೇನೋ ಮಾಡು
ಹ್ಮ್ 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 ಬೆ ಬೆ ಹಿಂಗೇನೋ ಮಾಡ್ಬೋದು ಹಂಗೇನೋ ಮಾಡ್ಬೋದು ಅನ್ನೋದ್ಕಿಂತ ಪ್ರೇಮ್ ಅವರು, ಸಾಯಿ ನೀನು ಆ ಕಡೆನೇ ಆದ್ರಿಂದ ಸ್ವಲ್ಪ ನೇಟಿವಿಟಿಗೆ ಏನೇನು ಬರುತ್ತೆ ಅದಕ್ಕೆಲ್ಲ ಕೊಡು, ನನ್ಗೆ ಬರ್ದ್ಬಿಟ್ಟು ಹೇಳು ಅಂತನ್ನೋರು.
ಹ್ಮ್ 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 ಹ್ಮ್
ಆವಾಗ ನಾನು ನಮ್ಮ ಮುಡುಗುಂಡದ ಕೊಳ್ಳೇಗಾಲದ ಪಕ್ಕ ಮುಡಿಗುಂಡ ಅಂತಿದೆ, ಆ ಮುಡಿಗುಂಡದಲ್ಲಿ ನಮ್ಮ ಅಜ್ಜಿ ಒಬ್ರು ಇದ್ರು.
ಹ್ಮ್
ನಮ್ಮ ತಾತನಿಗೆ ಎಡೆ ಇಕ್ಕೋರು. ಆದರೆ ನಮ್ಮ ನಮ್ಮ ತಾಯಿ ನಮ್ಮ ಅಪ್ಪ ಇಬ್ಬರು ಕರ್ಕೊಂಡು ಹೋಗೋರು ನನ್ನ.
ಹ್ಮ್
ಅಲ್ಲಿ ಅಲ್ಲಿ ಎಡೆ ಇಡ್ತಿರ್ತಕ್ಕಂಥ ಪ್ರೋಗ್ರಾಮ್ಗಳನ್ನೆಲ್ಲ ನೋಡಿದ್ದೆ, ನೋಡಿರ್ಬೇಕು ನೀವು ಆ ಸೀನಲ್ಲಿ. ಹಾಂ, ಆ ಎಡೆ ಇಕ್ಕವಾಗ ಅಲ್ಲಿ ದಾಸಪ್ತರು ಕರ್ಸಾರ, ಅವರೇ ಜೋಗಪ್ತರು.
ಹ್ಮ್ ಹ್ಮ್
ಅವ್ರು ಬಂದು ಎಲ್ಲ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಬಾಗ್ಲು ಹಾಕೊಂಡು ಹಂಗೆ ಹೇಳೋರು. ಆದರೆ ಅದನ್ನ ಪ್ರಸಾದ ಹಂಗೆ ಇಡ್ತಿರ್ಬೇಕಾದ್ರೆ ಅವ್ರ ಹೆಸರನ್ನೆಲ್ಲ ಕೂಗ್ಬಿಟ್ಟು, ಆ ನಿಮ್ಮ ಮೊಮ್ಮಕ್ಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಅರಸ್ರಪ್ಪೋ, ಏನೋ ಮನ್ಸಲ್ಲಿ ಏನು ಇಟ್ಕೊಂಬೇಡ ಅಂತ ಅಂದ್ಬಿಟ್ಟು ಕೂಗ್ಕೊಂಡ್ಬಿಡೋರು ಅವ್ರು. ಅದನ್ನ ಮನ್ಸಲ್ಲಿ ಇಟ್ಕೊಂಡಿದ್ದೆ, ಸರ್ ಈ ಥರ ನಡೆದಿತ್ತು, ಈ ಥರ ಬರ್ಲಿನ ಇರಲಿ, ಏ ಸೂಪರ್ ಆಗಿದೆ ಇರಲಿ, ಈ ಥರದ್ದೆಲ್ಲ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದು ಪ್ರೇಮ್ ಸರ್.
ಹ್ಮ್ ಹ್ಮ್
ಆಮೇಲೆ ಅದು ಬಿಟ್ರೆ ಶೂಟಿಂಗ್ ಸ್ಪಾಟಲ್ಲಿ ಇದು ಕ್ಲೈಮ್ಯಾಕ್ಸ್ ಹತ್ತತ್ರ ಈಗ ಬಿಡ್ಡನ್ ಮಾಡ್ರಾದ್ಮೇಲೆ ಇವರು ದೇವಸ್ಥಾನಕ್ಕೆ ಹೋಗ್ಬೇಕು ಮಾಮೂಲಿ.
ಹ್ಮ್ ಹ್ಮ್
ಯಾರು ಇವರು ರೌಡಿಸಮ್ ಗ್ಯಾಂಗ್ ಎಲ್ಲ, ಶಿವಣ್ಣ ಮತ್ತೆ ಇವ್ರ ಗ್ಯಾಂಗ್ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು. ಆ ಸೀನು ಹೇಳಿದ್ವು ಶಿವಣ್ಣನಿಗೆ. ಶಿವಣ್ಣ ಏನು ಮಾಡಿದ್ರು, ಅಲ್ಲಿ ನಿಂತ್ಕೊಂಡು, ಸಾಯಿ ಕಾರಲ್ಲಿ ಸುಮ್ಮನೆ ಹೋಗೋಕ್ಕಿಂತ ಅಲ್ಲಿ ಏನಾದರೂ ಒಂದು ಡೈಲಾಗ್ ಹೇಳಿಸ್ಬೋದು ನೋಡಿ, ಯೋಚನೆ ಮಾಡು ಯೋಚನೆ ಮಾಡು ಬರೀ, ಇಲ್ಲ ಅಂತಂದ್ರೆ ಏನಾದ್ರು ಬರ್ದ್ಬಿಟ್ಟು ನನ್ಗೆ ಹೇಳು. ಇಲ್ಲ ಅಣ್ಣ ನಾನು ಬರಿತೀನಿ ಹೇಳ್ತೀನಿ, ಅದು ಪ್ರೇಮ್ ಸರ್ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ ಅಂತಂದು.
ಸರಿ, ಅಲ್ಲೇನಾಗುತ್ತೆ, ಬಿಡ್ಡನ್ ಮಾಡ್ರಾದ್ಮೇಲೆ ಇಲ್ಲಿ ಕಾರಲ್ಲಿ ಕುಂತ್ಕೊಂಡ್ ಬಂದು ಕಾರಲ್ಲಿ ಹೋಗ್ತಾ ಇರ್ತಾರೆ ಯಾರು, ಶಿವಣ್ಣನ ಕ್ಯಾರೆಕ್ಟ್ರು ಮತ್ತೆ ಶಿಷ್ಯರು.
ಹೌದು.
ಶಿಷ್ಯ ಒಬ್ಬ ಹೇಳ್ತಾನೆ, ಅಣ್ಣ ಇದನ್ನೆಲ್ಲ ಮಾಡ್ಸಿರೋದು ಆ ಸಿದ್ದಣ್ಣನೇ ಅಂತಂತಾನೆ. ಏಯ್, ಅವ ನನ್ಗೆ ಅಣ್ಣ ಇದ್ದಂಗೆ, ಅವನು ಇದು ಮಾಡ್ಸಿರೋಕೆ ಸಾಧ್ಯವೇ ಇಲ್ಲ ಅಂತಂತಾನೆ. ಆವಾಗ ಶಿಷ್ಯ ಹೇಳ್ತಾನೆ, ಅಣ್ಣ ರೋಡಿಸಮ್ಮಲ್ಲಿ ಅಣ್ಣ ತಮ್ಮ ಸಂಬಂಧ ಯಾವುದು ಇಲ್ಲಿ ನಂಬಂಗಿಲ್ಲ ಅಣ್ಣ ಅಂತಾನೆ. ಹಂಗಾರೆ ನಿನ್ನಂಗೆ ನಂಬನೆ ನಾನು ಹಂಗಂದಾಗ ಅವರು ಎಲ್ಲ ಮಾದೇಶ್ವರ ಅಂತ ಅಂದ್ಬಿಟ್ಟು ಅವ್ರು ತಕೊಂಡ್ರು ನೀಟಾಗಿ, ಎಲ್ಲ ನಮ್ಮ ಮನೆ ಬರ ಮಾದೇಶ್ವರ ಅಂತ ಅಂದ್ಬಿಟ್ಟು ಅಂತಾರೆ.
ಹಾ ಹಾ,
ಅಲ್ಲಿ ಕಟ್ಟಾಗುತ್ತೆ.
ಹ್ಮ್
ಥಿಯೇಟ್ರಲ್ಲಿ ರಿಲೀಸ್ ಆದಾಗ ಮಾರ್ನಿಂಗ್ ಶೋಗೆ ಶಿವಣ್ಣನು ಬಂದಿದ್ರಲ್ಲ, ಈಗ ಓ ಅನ್ಬಿಟ್ರು ಸರ್ ಆ ಟೈ ಆ ಜಾಗದಲ್ಲಿ.
ಹಾ ಹಾ, ಆ ಡೈಲಾಗ್.
ಆವಾಗ ತುಂಬಾ ಖುಷಿ ಆಗ್ಬಿಟ್ಟು ಅವರೇ ಕೂತ್ಕೊಂಡ್ರು, ನೋಡ್ದ ಮಳವಳ್ಳಿ ಹೆಂಗೆ ಅವತ್ತು ಹೇಳಿದ್ ನಿನ್ಗೆ ಹೆಂಗೆ ನೋಡು ಅಂತ ಅಂದ್ಬಿಟ್ಟು ಅದು ಅದೊಂದು ಖುಷಿ ಆಗುತ್ತೆ ಆ ಥರ.
ಹಾ ಹಾ
ನಮ್ಗೆ ಕ್ಲಾಪ್ಸ್ಗಳು ಬೀಳುತ್ತೆ, ಇಂಥ ಜಾಗದಲ್ಲಿ ಬೀಳುತ್ತೆ ಅಂತ ನಾನು ಅನ್ಕೊಂಡಿದ್ನಲ್ಲ, ಆ ಜಾಗದಲ್ಲೆಲ್ಲ ಬೀಳಲಿಲ್ಲ.
ಹಾ.
ಎಲ್ಲಿ ಬೇಕೋ ಯಾರಿಗೆ ಜನಗಳಿಗೆ ಆಡಿಯನ್ಸ್ಗೆ ಏನು ಇಷ್ಟ ಆಯ್ತೋ ಆ ಜಾಗದಲ್ಲಿ ಇದು ಮಾಡಿದ್ರು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌತಮಿ ಜಾಧವ್. ಸಿನಿಮಾ ಬಗ್ಗೆ ಇನ್ಫಾರ್ಮೇಷನ್ ಮತ್ತು ಎಂಟರ್ಟೈನ್ಮೆಂಟ್ಗೆ Daily ಮಾಧ್ಯಮ ಅನ್ನುವಂಥ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.